ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಪ್ರೀತಿಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಈವರೆಗೆ ಸಬ್ಸ್ಕ್ರೈಬ್ ಆದಂತಹ ಎಲ್ಲ ಮಹನೀಯರಿಗೂ ಮಹಿಳೆಯರಿಗೂ ನಾನು ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಈವರೆಗೆ 10,000 ಜನ ಸಬ್ಸ್ಕ್ರೈಬ್ ಆಗಿರುವಂಥದ್ದು ನನ್ನ ಸುಕೃತ ಅಂತ ತಿಳ್ಕೊಳ್ತೇನೆ. ನಿಮ್ಮ ಈ ಪ್ರೋತ್ಸಾಹಕ್ಕೆ ನಾನು ಯಾವತ್ತಿಗೂ ಚಿರಋಣಿಯಾಗಿದ್ದೇನೆ. ನನ್ನ ಉದ್ದೇಶ ಯೂಟ್ಯೂಬ್ ಮಾಡೋದು ಬರೀ ಮೆಚ್ಚುಗೆ ಗಳಿಸ್ಲಿಕ್ಕಲ್ಲ, ಇದರಿಂದ ನೀವು ಜ್ಯೋತಿಷ್ಯವನ್ನು ಕಲಿಯಿರಿ ಅನ್ನುವ ಸದುದ್ದೇಶದಿಂದ. ಆ ಕಾರಣಕ್ಕಾಗಿ ನಾನು ಯೂಟ್ಯೂಬ್ ವಿಡಿಯೋಗಳನ್ನ ನಾನು ಮಾಡ್ತಾಯಿದ್ದೇನೆ. ಇದರಲ್ಲಿ ನನ್ನ ಸ್ವಾರ್ಥ ಏನೂ ಇಲ್ಲ, ಇದೊಂದು ನಿಸ್ವಾರ್ಥ ಸೇವೆ ಅಂತೇಳಿ ನಾನು ಭಾವಿಸಿದ್ದೇನೆ. ಹೀಗಿದ್ದಾಗ ಹಿಂದಿನ ವಿಡಿಯೋದಲ್ಲಿ ಅಷ್ಟಕ ವರ್ಗದ ಬಗ್ಗೆ ಒಂದಷ್ಟು ಕ್ಲೂಗಳನ್ನು ಕೊಟ್ಟಿದ್ದೆ. ಈ ದಿನ ಅಷ್ಟಕ ವರ್ಗದ ಬಗ್ಗೆ ಸಂಪೂರ್ಣ ವಿವರಣೆಯನ್ನು ಕೊಡಬೇಕು ಅಂಥೇಳಿ ಅನ್ನಿಸಿ ಪುನಃ ಅಷ್ಟಕ ವರ್ಗದ ಬಗ್ಗೆ ತಿಳಿಸ್ತಾ ಇದ್ದೇನೆ. ಈ ಅಷ್ಟಕ ವರ್ಗವನ್ನು ಎದುರಿಗಿಟ್ಕೊಂಡು ಗೋಚಾರದ ಗ್ರಹ ಕುಂಡಲಿಯನ್ನು ಇಟ್ಟುಕೊಂಡ್ರೆ ನಿಮಗೆ ನಡೆಯುತ್ತಿರುವಂತಹ ದಶಾಭುಕ್ತಿ ಯಾವುದು ಅಂತ ತಿಳ್ಕೊಂಡು ಅದರ ಮೇಲೆ ಸತ್ಯವಾದ ನಿಖರವಾದ ಭವಿಷ್ಯಗಳನ್ನು ನೀವೇ ಕಂಡುಕೊಳ್ಕೋಬಹುದು. ಯಾಕೆಂದರೆ ಅಷ್ಟಕವರ್ಗ ಅಸತ್ಯ ಹೇಳೋದಿಲ್ಲ. ಕೇವಲ ಅಷ್ಟಕವರ್ಗದಿಂದ ಒಬ್ಬ ಮನುಷ್ಯನ ಜೀವನ ಹೇಗಿರುತ್ತೆ ಅಂಥೇಳಿ ಸಂಪೂರ್ಣ ವಿವರಣೆಯನ್ನು ಕೂಡ ನಾವು ಅಷ್ಟಕವರ್ಗದ ಮುಖಾಂತರ ಕೊಡಬಹುದು. ಹೀಗಿದ್ದಾಗ ಹೇಗೆ ಅಷ್ಟಕವರ್ಗದಿಂದ ಸಂಪೂರ್ಣ ವಿವರಣೆ ಕೊಡಲಿಕ್ಕೆ ಸಾಧ್ಯ ಅಂಥೇಳಿ ನೀವು ಅಂದ್ಕೊಂಡ್ರೆ ಇದನ್ನು ನಾನು ತಿಳಿಸ್ತಾ ಇದ್ದೇನೆ. ಅಷ್ಟಕವರ್ಗಕ್ಕೆ ಬಿಂದುಗಳನ್ನು ಹಾಕೋದು ಹಿಂದಿನ ವಿಡಿಯೋದಲ್ಲಿ ನಾನು ತೋರಿಸಿಕೊಟ್ಟಿದ್ದೆ. ಈ ದಿನ ಹಾಕಿರುವಂಥ ಬಿಂದುಗಳಿಂದ ಯಾವ ಈ ಬಿಂದುಗಳು ಏನೇನನ್ನು ಸೂಚಿಸುತ್ತೆ ಅನ್ನೋದನ್ನು ಮೊದಲು ಅರ್ಥ ಮಾಡ್ಕೊಳ್ಳಿ. 23 ಬಿಂದುಗಳು ಬರುವವರೆಗೂ, 23 ಬಿಂದುಗಳು ಇರೋ ತನಕ ಅದು ಬಲಹೀನವಾಗಿರುತ್ತೆ. 24ರಿಂದ 27 ಬಿಂದುಗಳು ಯಾವ ರಾಶಿಯಲ್ಲಿರುತ್ತೋ ಆ ರಾಶಿ ಮಧ್ಯಮ ಫಲದಾಯಕವಾಗಿರುತ್ತೆ. 28ರಿಂದ ಅದಕ್ಕೂ ಹೆಚ್ಚಿನ ಬಿಂದುಗಳು ಇದ್ದಂತಹ ರಾಶಿಗಳು ಅತ್ಯುತ್ತಮ ಫಲವನ್ನು ಕೊಡುತ್ತೆ ಅಂತ ಹೇಳಿ ಸರ್ವಾಷ್ಟಕ ವರ್ಗ ಹೇಳುತ್ತೆ. ಪ್ರತಿಯೊಬ್ಬರೂ ಕೂಡ ಯೋಚನೆ ಮಾಡುವುದು ಹೀಗೇ.
ಇದು ಕಲೀಲಿಕ್ಕೆ ಅಷ್ಟು ತಿಳ್ಕೊಂಡ್ರಾಗೋಯ್ತು. ಆದರೆ ವಿಶ್ಲೇಷಣೆಯಲ್ಲಿ ಇದನ್ನು ಮೀರಿ ಹೋಗಬೇಕಾಗುತ್ತೆ. ಬರೀ ಈ ಇಷ್ಟೇ ಬಿಂದುಗಳಿಂದಲೇ ಇದು ನನಗಿಲ್ಲಿ 22 ಬಂತು ಎಲ್ಲ ಎಕ್ಕುಟ್ಟು ಹೋಗುತ್ತೆ, ಆ ರೀತಿಯಲ್ಲೆಲ್ಲ ಭಾವನೆ ಮಾಡಬಾರ್ದು. ಅವುಗಳನ್ನೂ ಕೂಡ ಜಡ್ಜ್ ಮಾಡಬೇಕಾಗುತ್ತೆ. ಹೇಗೆ ಅಂತಂದರೆ, ಒಂದು ಮನೆಯಿಂದ ಮತ್ತೊಂದು ಮನೆಗಿರುವಂತಹ ಸಂಬಂಧಗಳನ್ನು ಮಿಲನ ಮಾಡಿ ನೋಡಬೇಕು. ಆಗ ಅದರ ನಿಜವಾದ ತಥ್ಯ ಅರ್ಥ ಆಗುತ್ತೆ. ಈಗ ನಾವು ಇಲ್ಲಿ ಈ ಜಾತಕದ ಈ ಹಿಂದಿನ ಕುಂಡಲಿಯೇ ಇದು, ಅದರ ಬಿಂದುಗಳನ್ನೇ ಇಲ್ಲಿ ಮತ್ತೆ ಪುನಃ ತೋರಿಸಲಾಗಿದೆ. ಇಲ್ಲಿ ಲಗ್ನದಲ್ಲಿ 33 ಬಿಂದುಗಳು ಬಂದಿವೆ. ಹಾಗಂದರೆ ಏನು? ಲಗ್ನದಲ್ಲಿ 33 ಬಿಂದು ಬಂದಾಗ ಇಲ್ಲಿ ಅದರ ಬಗ್ಗೆ ವಿವರಣೆಯನ್ನು ಕೂಡ ಬರೆದಿದ್ದೇನೆ ನೋಡಿ. ಒಂದನೇ ಮನೆ ಅಂದರೆ ಲಗ್ನ. ಒಂದನೇ ಮನೆಗೆ 33 ಬಿಂದುಗಳು ಬಂದಿವೆ. ಅವರ ಜೀವನ, ಓವರಾಲ್ ಲೈಫು, ಅವರ ಸಂಪೂರ್ಣ ಜೀವನ ಏನಾಗುತ್ತೆ, ಅತ್ಯಂತ ಎಕ್ಸಲೆಂಟ್, ಸುಂದರವಾಗಿರುತ್ತೆ. ಯಾವುದೇ ರೀತಿಯ ತೊಂದರೆಗಳು ಆ ಜೀವಕ್ಕೆ ಬರೋದಿಲ್ಲ. ಆ ಬದುಕು ಸುಂದರವಾಗಿರುತ್ತೆ ಅಂತ ಹೇಳಿ ಇದನ್ನು ಅರ್ಥ ಮಾಡ್ಕೊಳ್ಳೋಕ್ಕಾಗುತ್ತೆ. ಆನಂತರ ಎರಡನೇ ಮನೆಗೆ ಬರೋಣ, 25. ಇಲ್ಲಿ 24ರಿಂದ 27 ಬಂದರೆ ಮಧ್ಯಮ ಫಲದಾಯಕ ಅಂತ ಹೇಳಿದ್ದೀವಿ. ಹಾಗಾದರೆ ಇಲ್ಲಿ ಧನಸ್ಸಿನಲ್ಲಿ 25 ಬಿಂದುಗಳು ಬಂದಿವೆ. 25 ಬಿಂದುಗಳು ಬಂದರೆ ಏನಾಗುತ್ತೆ? ಹಣ, ಕುಟುಂಬ, ಮಾತು ಇದು ಕೂಡ ಎಕ್ಸಲೆಂಟ್ ಅಂತ ಬಂದ್ಬಿಡುತ್ತೆ. ಇದು ಮಧ್ಯಮ ಅಂತ ಬರೋದಿಲ್ಲ, ಇದು ಅತ್ಯುತ್ತಮ ಅಂತ ಬರುತ್ತೆ. ಅದಕ್ಕೆ ಕಾರಣ ಏನು ಅಂತ ನಾವೇ ಪ್ರಯತ್ನ ಮಾಡಿದಾಗ ಯೋಚನೆ ಮಾಡಬೇಕಾಗುತ್ತೆ. ಇಲ್ಲಿ ಯೋಚನೆ ಇದೇ ನಾನು ನಿಮಗೆ ತಿಳಿಸ್ತಾ ಇರುವಂತಹ ಈ ಸರ್ವಾಷ್ಟಕ ವರ್ಗದ ಗುಟ್ಟು. 25 ಬಿಂದುಗಳು ಇಲ್ಲಿ ಬಂದಿದ್ದರೆ ಇದು ಧನಭಾವ, ಹಣ ಬರುತ್ತೆ. ಹಣ ಬಂದರೆ ಅದು ಖರ್ಚಾಗಬೇಕಲ್ವೇ? ಎಷ್ಟು ಖರ್ಚಾಗುತ್ತೆ ಅಂತ ನೋಡಿದಾಗ 12ನೇ ಮನೆಗೆ ಹೋಗಬೇಕಾಗುತ್ತೆ. 12ನೇ ಮನೆಯಲ್ಲಿ 24 ಬಿಂದು ಬಂದಿದೆ. ಇದು ಏನು ಹೇಳುತ್ತೆ? ಮಧ್ಯಮ ಅಂತ ಹೇಳ್ತಾ ಇದೆ. ಇದು ಮಧ್ಯಮನೆ, ಇದು ಮಧ್ಯಮನೆ. ಆದರೆ ಖರ್ಚಿನಿಗಿಂತ ಧನ ಬರುವುದು ಹೆಚ್ಚು. ಹಾಗಾಗಿ ಇದು ಎರಡನೇ ಭಾವ ಎಕ್ಸಲೆಂಟ್. ಅಂದರೆ ಅಲ್ಲಿಗೇನು? ಹಣ, ಕುಟುಂಬ, ಮಾತು. ಮಾತುಗಾರಿಕೆ ಚೆನ್ನಾಗಿರುತ್ತೆ, ಒಳ್ಳೆಯ ಕುಟುಂಬ ಇರುತ್ತೆ ಮತ್ತು ಹಣ ಅಧಿಕವಾಗಿ ಬರುತ್ತೆ ಅಂಥೇಳಿ ಇದರ ಅರ್ಥವನ್ನು ತಿಳ್ಕೋಬೇಕಾಗುತ್ತೆ. ಈಗ ಮೂರನೇ ಮನೆಯನ್ನು ನೋಡೋಣ. ಮೂರನೇ ಮನೆಯಲ್ಲಿ 26 ಬಿಂದುಗಳಿದ್ದಾವೆ. 24ರಿಂದ 27 ಅದು ಮಧ್ಯಮ. ಮೂರನೇ ಮನೆ ಏನು ಹೇಳುತ್ತೆ? ಸಂಬಂಧಗಳು. ಇಲ್ಲಿ ಬರುವಂಥದ್ದು ಸಂಬಂಧಗಳು, ಒಡನಾಟ, ಬರವಣಿಗೆ.
ಇದಕ್ಕೆ ಸಂಬಂಧ, ಒಡನಾಟ, ಬರವಣಿಗೆ ಅದು ಗುಡ್ ಅಂತೇಳಿ ಒಳ್ಳೆಯದಿದೆ, ಒಳ್ಳೆಯ ರೀತಿಯಲ್ಲಿದೆ. ಅಂದರೆ ಅತ್ಯುತ್ತಮ ಅಂತ ಇಲ್ಲ ಇದು. ಇದು ಇವಾಗ ಇದನ್ನು ಅಪ್ಲೈ ಮಾಡಬೇಕಾಗುತ್ತೆ. ಈ ಮೂರನೇ ಮನೆಗೆ ಸಂಬಂಧಿಸಿ ಇಲ್ಲಿ ಯಾವುದು ತಗೊಳ್ಳೋದಕ್ಕೆ ಆಗೋದಿಲ್ಲ. ಹಾಗಾಗಿ ಇದು ಮಧ್ಯಮ ಫಲದಾಯಕ, ಹಾಗಾಗಿ ಗುಡ್ ಅಂಥೇಳಿ ಇದನ್ನು ಕರೀಲಾಗುತ್ತೆ. ಇನ್ನು ನಾಲ್ಕನೇ ಮನೆಗೆ ಬರೋಣ. ನಾಲ್ಕನೇ ಮನೆ 23 ಬಂದಿದೆ. ನಾಲ್ಕನೇ ಮನೆ 23 ಬಂದರೆ 23 ಬಲಹೀನ ಅಂಥೇಳಿ ನಿಯಮ ಹೇಳುತ್ತೆ. ಬಲಹೀನ ಅಂಥೇಳಿ ನಿಯಮ ಹೇಳಿದರೆ 23ಕ್ಕೆ ಏನು ಬಂದಿದೆ? ಮೂರನೇ ಮನೆ, ಮೂರಲ್ಲ ನಾಲ್ಕನೇ ಮನೆ 23. ಇಲ್ಲಿಗೆ ವಿದ್ಯಾಭ್ಯಾಸ. ಈ ಮನೆಯಿಂದ ನಾವು ನೋಡುವಂಥದ್ದೇನು ನಾಲ್ಕನೇ ಮನೆಯಲ್ಲಿ? ವಿದ್ಯಾಭ್ಯಾಸ, ತಾಯಿ, ಮನೆ, ವಾಹನ. ಇದು ಕೂಡ ಗುಡ್ ಅಂತ ಆಗುತ್ತೆ. ಇದು ಯಾಕೆ ಗುಡ್ ಆಯಿತು? ಇಲ್ಲಿ ಕಡಿಮೆ ಇದೆಯಲ್ಲ ಬಿಂದು, ಈ ಭಾವ ಎಲ್ಲ ಕೆಟ್ಟು ಹೋಗ್ಬೇಕಲ್ಲ. ಆತನಿಗೆ ಮನೆ ಇರಬಾರ್ದು, ಮತ್ತು ಕುಟುಂಬ ವ್ಯವಸ್ಥೆ ಸರಿಯಾಗಿ ಇರಬಾರ್ದು, ಆಮೇಲೆ ವಿದ್ಯಾಭ್ಯಾಸ ಇರಬಾರ್ದು, ಪ್ರೈಮರಿ ಎಜುಕೇಷನ್, ಪ್ರಥಮ ಶಿಕ್ಷಣ ಅದು ಕೂಡ ಸರಿಯಾಗಿಲ್ಲ ಅಂತೇಳಿ 23 ಬಿಂದು ಬಂದಿದೆ, ಕೆಟ್ಟೋಗಿದೆ ಅಂತೇಳಿ ನಾವು ನೀವೆಲ್ಲ ಅರ್ಥೈಸ್ತೀರಿ. ಆದರೆ ಅದನ್ನು ಹಾಗೆ ನೋಡಲಿಕ್ಕೆ ಬರಲ್ಲ. ವಿದ್ಯೆಗೆ ಇನ್ನೊಂದು ಮನೆಯೂ ಇದೆ, 5 ಮತ್ತು 9. 5 ಮತ್ತು 9 ಈ ವಿದ್ಯೆಗೆ ನಾಲ್ಕನೇ ಮನೆಗೆ ಸಂಬಂಧಿಸಿದ್ದಾಗಿದೆ. ಹಾಗಾಗಿ ಇಲ್ಲಿ 9 ಅಂದರೆ ಉನ್ನತ ಶಿಕ್ಷಣ. ಉನ್ನತ ಶಿಕ್ಷಣಕ್ಕೆ ಎಷ್ಟು ಬಂದಿದೆ? 30 ಬಂದಿದೆ. ಉನ್ನತ ಶಿಕ್ಷಣ ಚೆನ್ನಾಗಿರುತ್ತೆ ಅಂತಂದಮೇಲೆ ಪ್ರಾಥಮಿಕ ವಿದ್ಯೆ ಅದು ಚೆನ್ನಾಗಿರಲಿಕ್ಕೇ ಬೇಕಲ್ವ? ಹಾಗಾಗಿ ಇಲ್ಲಿ ಏನಾದರೂ ಕೆಟ್ಟು ಹೋಗಿದ್ದಿದ್ರೆ ಇದು ಸಂಪೂರ್ಣ ಕೆಟ್ಟು ಹೋಗ್ತಾ ಇತ್ತು. ನಿಮಗೀಗ ಅರ್ಥ ಆಗ್ತಾ ಇದೆ ಅಂತ ತಿಳ್ಕೊಂಡಿದ್ದೀನಿ. ನೀವು ಕೇವಲ ಇಲ್ಲಿ 23 ಬಂದಿದೆ, ಈ ಮನೆ ಹಾಳಾಯಿತು ಅಂತೇಳಿ ಆ ರೀತಿ ಖಂಡಿತ ಅರ್ಥೈಸಬೇಡಿ. ಜ್ಯೋತಿಷ್ಯ ಅದಲ್ಲ, ಅದು ಕೇವಲ ಪುಸ್ತಕದಲ್ಲಿ ಬರೆದಿರುವಂಥದ್ದು. ಬರೀ ಇದಿಷ್ಟು ಬರೆದಿದ್ದೀನಲ್ಲ, ಇದನ್ನಷ್ಟೇ ನೋಡಿಬಿಟ್ಟು ಹೇಳುವಂತಹ ವಿಧಾನ ಆಗುತ್ತೆ. ಆದರೆ ಉನ್ನತ ಶಿಕ್ಷಣ ಅತ್ಯುತ್ತಮ ಆಗಿದೆ, 30 ಬಂದಿದೆ. ಹಾಗಾಗಿ ಪ್ರಾಥಮಿಕ ಶಿಕ್ಷಣ ಚೆನ್ನಾಗಿರುತ್ತೆ. ಇಲ್ಲಿ ಹೋಗಲೇಬೇಕಲ್ವಾ? ಇಲ್ಲಿ ಕೆಟ್ಟೋದ್ರೆ ಇಲ್ಲಿ ಹೋಗ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಏನಾಗಿದೆ? ವಿದ್ಯಾಭ್ಯಾಸ, ತಾಯಿ, ಮನೆ, ವಾಹನ. ಇಲ್ಲಿ ವಾಹನವೂ ಸಿಗುತ್ತೆ. ನಾಲ್ಕನೇ ಮನೆ ವಾಹನವನ್ನು ಸೂಚಿಸುತ್ತೆ, ತಾಯಿಯನ್ನು ಸೂಚಿಸುತ್ತೆ, ವಿದ್ಯೆಯನ್ನು ಸೂಚಿಸುತ್ತೆ ಮತ್ತು ಮನೆಯನ್ನು ಸೂಚಿಸುತ್ತೆ. ಅವೆಲ್ಲ ಗುಡ್ ಅಂತ ಕನ್ಸಿಡರ್ ಆಗುತ್ತೆ. ಹಾಗೆ ಆ ರೀತಿಯಲ್ಲಿ ಇದು ಈ ಜಾತಕವನ್ನು ವಿಶ್ಲೇಷಣೆ ಮಾಡಬೇಕು. ಇನ್ನು ಐದನೇ ಮನೆಗೆ ಹೋಗೋಣ.
ಐದನೇ ಮನೆ ಹೇಳುವಂಥದ್ದು ಏನು? ಬುದ್ಧಿವಂತಿಕೆ, ಮಕ್ಕಳು, ಪ್ರೀತಿ, ಪ್ರೇಮ, ಇವುಗಳನ್ನು ಇದು ಹೇಳುತ್ತೆ. ಇದು ಹೇಳಬೇಕಾದ್ರೆ ಇದು ಎಕ್ಸಲೆಂಟ್ ಅಂತ ಆಯಿತು. ಎಕ್ಸಲೆಂಟ್ ಅಂತ ಬರುತ್ತೆ ನೋಡಿ. 5 23 ಅಂಕ ಬಿಂದುಗಳು ಬಿದ್ದಿದ್ರೂ ಕೂಡ ಬುದ್ಧಿವಂತಿಕೆ, ಮಕ್ಕಳು, ಪ್ರೀತಿ ಎಕ್ಸಲೆಂಟ್. 5 ಯಾಕೆ ಹೀಗಾಯಿತು ಅಂತಂದರೆ ಲಗ್ನದಿಂದ 5 ತ್ರಿಕೋಣ ಸ್ಥಾನ, ಅದರ ಇನ್ನೊಂದು ತ್ರಿಕೋಣ ಸ್ಥಾನ 9, 30. ಲಗ್ನದಲ್ಲಿ 33 ಬಿಂದು ಇದೆ ಮೊದಲನೇ ತ್ರಿಕೋಣದಲ್ಲಿ, ಎರಡನೇ ತ್ರಿಕೋಣದಲ್ಲಿ 23 ಇದೆ, ಮೂರನೇ ತ್ರಿಕೋಣದಲ್ಲಿ 30 ಬಿಂದುಗಳಿವೆ. ಇವೆರಡೂ ಬಿಂದುಗಳು ಹೆಚ್ಚಾಗಿರೋದ್ರಿಂದ ಈ ಮನೆ ಕೆಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇದು ಎಕ್ಸಲೆಂಟ್ ಅಂತ ಬಂದ್ಬಿಡುತ್ತೆ. ಬುದ್ಧಿವಂತಿಕೆ, ಮಕ್ಕಳು, ಪ್ರೀತಿ ಇಲ್ಲಿ ಎಕ್ಸಲೆಂಟ್ ಅಂತ ಆಗ್ಬಿಡುತ್ತೆ. ಇಲ್ಲಿ ಯಾವುದು ಕೆಟ್ಟಿದೆ ನೀವು ನೋಡಿದರೆ ಬಹಳಷ್ಟು ಕೆಟ್ಟದ್ದು ಕಾಣ್ತದೆ. 1, 2, 3, 4, 5 ಇವೆಲ್ಲ ಕೆಟ್ಟದ್ದು ಅಂತೇಳಿ ನಿಮಗೆ ನೀವು ಅರ್ಥೈಸ್ಕೋಬೋದು. ಆದರೆ ಹಾಗಾಗೋದಿಲ್ಲ. ಇಲ್ಲಿ ತ್ರಿಕೋಣವನ್ನು ತೆಗೆದುಕೊಂಡಾಗ 30, 33, ಇಲ್ಲಿ 23, ಇದನ್ನು ಮ್ಯಾನೇಜ್ ಮಾಡಿಬಿಡುತ್ತೆ. ಇವೆರಡು ಮನೆಗಳು ಐದನೇ ಮನೆಯನ್ನು ಬೂಸ್ಟ್ ಮಾಡುತ್ತೆ, ಹೆಚ್ಚಿಸುತ್ತೆ. ಹಾಗಾಗಿ ಇದು ಎಕ್ಸಲೆಂಟ್ ಆಗುತ್ತೆ. ಇನ್ನು ಆರನೇ ಮನೆಗೆ ಬರೋಣ. ಆರನೇ ಮನೆಯಲ್ಲಿ 38 ಬಿಂದುಗಳು ಬಂದಿವೆ. 38 ಬಿಂದುಗಳು ಬಂದಿದ್ದರೆ ಅದೇನಾಗಬೇಕು? ಅತ್ಯುತ್ತಮ ಆಗ್ಬಿಡ್ಬೇಕಲ್ವ? ಯಾವುದು ಅತ್ಯುತ್ತಮ ಆಗುತ್ತೆ? ಆರನೇ ಮನೆ ಹೇಳುವಂಥದ್ದು ಯಾವುದು? ಸಾಲ, ರೋಗ, ಋಣ ಮತ್ತು ಕೆಲಸ, ರೋಗ, ಇವುಗಳನ್ನು ಸೂಚಿಸುತ್ತೆ. ಇವೆಲ್ಲ ಹೆಚ್ಚಿಗೆ ಆಗಬೇಕಲ್ವ? ಇವೆಲ್ಲ ಹೆಚ್ಚಿಗೆ ಆಗುತ್ತೆ ಅಂತ ಅಂದಾಗ ಇಲ್ಲಿ ಏನಂತ ಆಗುತ್ತೆ? ಆರನೇ ಮನೆ 38, ವೃತ್ತಿ, ವೈರಿಗಳ ಜಯ, ಆರೋಗ್ಯ. ಆರೋಗ್ಯ 38 ಇರೋದ್ರಿಂದ ಒಳ್ಳೆಯ ಆರೋಗ್ಯ ಸಿಗುತ್ತೆ, ವೈರಿಗಳು ನಿರ್ನಾಮ ಆಗ್ತಾರೆ ಮತ್ತು ಒಳ್ಳೆಯ ಕೆಲಸ ಸಿಗುತ್ತೆ ಅಂತ ಹೇಳಿ ಇದು ಸೂಚಿಸುತ್ತೆ. ಈ ಕೆಲಸಕ್ಕೆ ಇನ್ನೊಂದು ಮನೆ, ಇದು ವೃತ್ತಿಸ್ಥಾನ. ಆರನೇ ಮನೆಯನ್ನು ವೃತ್ತಿಸ್ಥಾನ ಅಂತಲೂ ಕರೀತಾರೆ. ಆರರಿಂದ ಮತ್ತೆ ಆರರಿಂದ 10ನೇ ಮನೆಯನ್ನು ನೋಡಿ. 10ನೇ ಮನೆಯು ಕೂಡ 38, 10 ಕೂಡ ಉದ್ಯೋಗದ ಮನೆ. ಇದು 38, ಇದು 38. ಹಾಗಾಗಿ ಇದು ಏನಾಗಿದೆ? ಗುಡ್, ವೆರಿ ಗುಡ್ ಅಂತ ಹೇಳಿ ಬರುತ್ತೆ. ಇದು ಎಕ್ಸಲೆಂಟ್ ಆಗೋದಿಲ್ಲ, ವೆರಿ ಗುಡ್ ಅಂತ ಆಗುತ್ತೆ. ಅಲ್ಲಿಂದ ಏಳನೇ ಮನೆಗೆ ಹೋಗೋಣ. ಏಳನೇ ಮನೆಯಲ್ಲಿ 26 ಅಂದರೆ ಮಧ್ಯಮ ಅಂಥೇಳಿ ನಿಯಮ ಹೇಳುತ್ತೆ. ಮಧ್ಯಮ ಅಂತ ಹೇಳಿದಾಗ ಏಳನೇ ಮನೆ ಇಲ್ಲಿ ಏನು ಹೇಳುತ್ತೆ? ವಿವಾಹ, ವ್ಯಾಪಾರ, ಪಾಲುಗಾರಿಕೆ ಎಕ್ಸಲೆಂಟ್ ಅಂತ ಹೇಳುತ್ತೆ. 26 ಮಧ್ಯಮ, ಆದರೆ ಇದು ಎಕ್ಸಲೆಂಟ್ ಹೇಗಾಯಿತು ಅಂತಂದರೆ, ಏಳನೇ ಮನೆಗೆ ವಿರುದ್ಧವಾದಂಥ ಮನೆ ಯಾವುದು? 1. ಅಂದರೆ ಈ ಲಗ್ನಾಧಿಪತಿಗೆ ಸಪ್ತಮ ಭಾವ 7. ಲಗ್ನದಲ್ಲಿ 33 ಬಿಂದುಗಳಿದ್ದಾವೆ, ಸಪ್ತಮದಲ್ಲಿ 26 ಬಿಂದುಗಳಿವೆ. ಆಗ ಇದೇನಾಗುತ್ತೆ, ಇದು ಕೆಡೋದಿಲ್ಲ. ಇದರಲ್ಲಿ 26 ಬಿಂದುಗಳು ಬಂದಿರೋದ್ರಿಂದ ಅದು ಒಳ್ಳೆಯ ಫಲವನ್ನೇ ಕೊಡಬೇಕು. ಒಳ್ಳೆಯ ಫಲವನ್ನು ಕೊಡುತ್ತೆ. ಏನು ಕೊಡುತ್ತೆ? ವಿವಾಹ ಕೊಡುತ್ತೆ, ವ್ಯಾಪಾರ ಕೊಡುತ್ತೆ, ಪಾಲುಗಾರಿಕೆ, ಅದೆಲ್ಲ ಎಕ್ಸಲೆಂಟಾಗಿ ಕೊಡುತ್ತೆ. ಆದರೂ ಅದರಲ್ಲಿ ಇನ್ನೂ ಒಳಹೊಕ್ಕು ನೋಡಿದಾಗ ಲಗ್ನದಲ್ಲಿ 33 ಬಿಂದು ಇದೆ, ಸಪ್ತಮ ಸ್ಥಾನದಲ್ಲಿ 26 ಬಿಂದುಗಳು. ಲಗ್ನ ಈ ವ್ಯಕ್ತಿ ಗಂಡಾಗಲಿ ಅಥವಾ ಹೆಣ್ಣಾಗಲಿ, ಗಂಡಾಗಿದ್ದರೆ ಹೆಂಡತಿ ಗಂಡನ ಮಾತನ್ನು ಕೇಳುವವಳಾಗಿರ್ತಾಳೆ. ಅದೇ 33 ಇಲ್ಲಿ ಬಂದು 26 ಇಲ್ಲಿ ಬಂದಿದ್ದರೆ ಆಗ ಹೆಂಡತಿ ಮಾತನ್ನು ಗಂಡ ಕೇಳಬೇಕಾಗತ್ತೆ. ಅಂದರೆ ಇಬ್ಬರ ಹೊಂದಾಣಿಕೆ ಇಲ್ಲಿ ಅನುಕೂಲಕರವಾಗಿ ಇರುತ್ತೆ ಅಂಥೇಳಿ ಈ ಬಿಂದುಗಳ ಮುಖಾಂತರ ನಾವು ಅರ್ಥ ಮಾಡ್ಕೊಳ್ಳುವಂಥದ್ದು ಒಳ್ಳೆಯದು, ಜಾಣ್ಮೆ ಆಗುತ್ತೆ. ಇನ್ನು ಎಂಟನೇ ಮನೆಗೆ ಹೋಗೋಣ. ಎಂಟನೇ ಮನೆಯಲ್ಲಿ 22 ಬಿಂದುಗಳು ಬಂದಿವೆ. 22 ಬಂದರೆ ಬಲಹೀನ ಆಗೋಯಿತು. ಯಾವಾಗಲೂ ನೆನಪಿಡಿ, ದುಸ್ಥಾನಗಳು 6, 8, 12 ಕಡಿಮೆ ಬಿಂದುಗಳೇ ಇರಬೇಕು. ಇಲ್ಲಿ 38 ಅಧಿಕ ಬಂದರೂ ಕೂಡ ಈ ದಶಮದಲ್ಲಿ 38 ಬಿಂದು ಇರೋದ್ರಿಂದ ಇದು ಎಕ್ಸಲೆಂಟ್, ವೆರಿ ಗುಡ್ ಆಗಿದೆ. ಆದರೂ ಕೂಡ ಈ ದುಸ್ಥಾನದಲ್ಲಿ ಕಡಿಮೆ ಬಿಂದುಗಳಿದ್ದರೆ ತುಂಬ ಒಳ್ಳೆಯ ಫಲವನ್ನು ಆ ವ್ಯಕ್ತಿ ಅನುಭವಿಸ್ತಾರೆ. ಹಾಗೆ ಇಲ್ಲಿ 22 ಬಿಂದುಗಳು ಬಂದಿದೆ. ಇದಕ್ಕೆ ಏನಂತ ಬಂದಿದೆ? 8 ಬಿಂದು ಇದ್ದಾಗ ಆಯಸ್ಸು, ಪಿತ್ರಾರ್ಜಿತ ಆಸ್ತಿ ಅತ್ಯುತ್ತಮವಾಗಿ ಇರುತ್ತೆ, ಗುಡ್. ಇದು ಕೆಡಲಿಲ್ಲ ಅಂದರೆ ಕೆಟ್ಟರೂ ಕೂಡ ಒಳ್ಳೆಯ ಫಲವನ್ನು ಕೊಡ್ತಾ ಇದೆ. 22 ಬಿಂದುಗಳು ಬಂದು ಸರ್ವಾಷ್ಟಕದಲ್ಲಿ ಕೆಟ್ಟು ಹೋಗಿದ್ದರೂ ಕೂಡ ಫಲ ನಿರೂಪಣೆಯಲ್ಲಿ ಇದು ಅತ್ಯುತ್ತಮ ಆಗಿಬಿಡುತ್ತೆ, ಉತ್ತಮವಾದಂತಹ ಫಲವನ್ನು ಕೊಡುತ್ತೆ. ಆಯಸ್ಸು ವೃದ್ಧಿಯಾಗುತ್ತೆ. ಅಥವಾ ಪಿತ್ರಾರ್ಜಿತ ಆಸ್ತಿ ಇದ್ದರೆ ಅವ್ರಿಗೆ ಪಿತ್ರಾರ್ಜಿತ ಆಸ್ತಿ ಸಿಗುತ್ತೆ. ಯಾಕಂದರೆ ಲಗ್ನದಲ್ಲಿ 33 ಬಿಂದುಗಳಿವೆ. ಈ ವ್ಯಕ್ತಿಗೆ ಇದು ಪಿತ್ರಾರ್ಜಿತ ಆಸ್ತಿ ಅಥವಾ ಆಕಸ್ಮಿಕ ನಿಗೂಢ ಧನ ಇವುಗಳೆಲ್ಲ ಈ 8ನೇ ಮನೆಯಿಂದಲೇ ಸಿಗಬೇಕು. ಹಾಗೂ ನಿಗೂಢ ವಿದ್ಯೆಗಳು ಕೂಡ ಈ 8ನೇ ಮನೆಯಿಂದಲೇ ಸಿಗಬೇಕಾಗಿದೆ. ಆದ್ದರಿಂದ 22 ಬಿಂದುಗಳು ಬಂದಿದ್ದರೂ ಕೂಡ ವ್ಯಕ್ತಿಗೆ ಈ ಮನೆ ಅನುಕೂಲಕರವಾಗಿ ಇದೆ ಅಂತ ಹೇಳಿ ನೀವು ಅರ್ಥೈಸ್ಕೋಬೇಕು. ಇನ್ನು 9ನೇ ಮನೆಗೆ ಹೋಗೋಣ. 9ನೇ ಮನೆಯಲ್ಲಿ 30 ಬಿಂದುಗಳು ಬಂದಿವೆ. 30 ಬಿಂದುಗಳು ಬಂದರೆ ಉತ್ತಮ ಅಂಥೇಳಿ ನಿಯಮ ಹೇಳುತ್ತೆ. ಇಲ್ಲಿ ಏನು ಹೇಳುತ್ತೆ? 9ನೇ ಮನೆ 30, ತಂದೆ, ಧರ್ಮ, ಪ್ರಯಾಣ, ಅದೃಷ್ಟ, ಗುಡ್ ಅಂತ ಹೇಳುತ್ತೆ. ಸಾಮಾನ್ಯವಾಗಿ ಹೀಗೆ ನೋಡಿದರೂ ಕೂಡ ಹೇಳ್ಬೋದು. ಅದೇ ಪ್ರಕಾರವಾಗಿ ಇದು ಗುಡ್ ಆಗಿದೆ. ಈ 9ರ ಮನೆಯ ಏನೇನು ಫಲಾಫಲಗಳು ಇವೆಯೋ ಆ ವ್ಯಕ್ತಿಗೆ ಆ ಜೀವನದಲ್ಲಿ ಅವುಗಳು ಸಿಗ್ತಾ ಹೋಗುತ್ತವೆ. ನಂತರ ಅಲ್ಲಿಂದ 10ನೇ ಮನೆಗೆ ಬರೋಣ. 10ನೇ ಮನೆಗೆ ಬಂದಾಗ 38 ಬಿಂದುಗಳಿವೆ. 10ನೇ ಮನೆ ಏನು ಹೇಳುತ್ತೆ? 38 ಬಿಂದು ಹೆಸರು, ಕೀರ್ತಿ, ಮಧ್ಯಮ ಅಂತ ಹೇಳುತ್ತೆ. ಮೀಡಿಯಂ, ಮಧ್ಯಮ ಫಲದಾಯಕವಾಗಿದೆ. ಯಾಕೆ ಮಧ್ಯಮ ಆಯಿತು ಅಂದರೆ ಅದಕ್ಕೆ 6ನೇ ಮನೆಯಲ್ಲಿ 38 ಬಿಂದುಗಳು ಬಂದಿವೆ. ಇದಕ್ಕೆ ಇದು ಬೂಸ್ಟ್ ಮಾಡುತ್ತೆ, ಆದರೆ ಇದಕ್ಕೆ ಇದು ಬೂಸ್ಟ್ ಮಾಡೋದಿಲ್ಲ. ಇದು ಇಲ್ಲಿ ಹೆಚ್ಚು ಬಿಂದಿದ್ದಾಗ ಇದನ್ನು ಕಡಿಮೆಗೊಳಿಸುತ್ತೆ, ಇಲ್ಲಿ ಹೆಚ್ಚು ಬಿಂದಿದ್ದಾಗ ಇದನ್ನು ಹೆಚ್ಚಿಗೆ ಮಾಡುತ್ತೆ. ಹಾಗಾಗಿ ಇದು ಮೀಡಿಯಂ, ಆದರೆ ಕೆಟ್ಟದ್ದು ಅಂತೂ ಅಲ್ಲ, ತೀರಾ ಒಳ್ಳೆಯದು ಅಲ್ಲ. ಹೆಸರು ಕೀರ್ತಿ ಬರುತ್ತೆ, ಹೇಗೆ ಬರುತ್ತೆ? ಅದೇ ಮಧ್ಯಮ ಪ್ರಮಾಣದಲ್ಲಿ ಅಂತೂ ಇದ್ದೇ ಇರುತ್ತೆ ಅಂಥೇಳಿ ತಿಳ್ಕೊಬೇಕು. ಅದು ಯಾಕೆ ಅಂಥೇಳಿ ನೀವು ನೋಡಿದಾಗ ಮತ್ತೆ ಅದಕ್ಕೆ ಮುಂದುವರೆದು ಹೋಗಬೇಕಾಗತ್ತೆ. 11ನೇ ಮನೆಯಲ್ಲಿ ದಶಮಕ್ಕಿಂತ ಲಾಭದಲ್ಲಿ ಇನ್ನೂ ಹೆಚ್ಚಿನ ಅಂಕ ಇದ್ದಿದ್ದೇ ಆದರೆ ಇಲ್ಲಿ 39 ಅಂಕ, 39 ಬಿಂದುಗಳೇನಾದ್ರು ಬಂದು ಇಲ್ಲಿ 38 ಬಿಂದು ಬಂದಿದ್ದರೆ ಇದು ಅತ್ಯುತ್ತಮವಾದಂತಹ ಮನೆ ಆಗ್ತಾಯಿತ್ತು. ಇಲ್ಲಿ ಕಡಿಮೆ ಬಂದಿರೋದ್ರಿಂದ ಇಲ್ಲೂ ಹೆಚ್ಚಿಗೆ ಬಂದಿದೆ. ಹಾಗಾಗಿ ಇದು ಮಧ್ಯಮವಾದ ಹೆಸರು ಕೀರ್ತಿಯನ್ನು ಗಳಿಸ್ತಾರೆ, ಪ್ರತಿಷ್ಠೆಯನ್ನು ಗಳಿಸ್ತಾರೆ, ಕೆಲಸವೂ ಇರುತ್ತೆ. ಅನಂತರ 11ನೇ ಮನೆಗೆ ಬರೋಣ. 11ನೇ ಮನೆಯಲ್ಲಿ 29 ಬಿಂದು ಇದೆ, ಉತ್ತಮ ಅಂತ ಹೇಳಿ ಬಂದಿದೆ. ಇಲ್ಲಿ ಏನಿದೆ, 11ನೇ ಮನೆಯಲ್ಲಿ 29 ಬಿಂದುಗಳು, ಧನ, ಅಭಿಲಾಷೆ, ಭೋಗ, ಎಕ್ಸಲೆಂಟ್ ಅಂತ ಬಂದಿದೆ. ಈ ಹಿಂದೆ ಅದರ ಬಗ್ಗೆ ವಿವರಣೆಯನ್ನು ಕೊಟ್ಟಿದ್ದೆ ಹಿಂದಿನ ವಿಡಿಯೋದಲ್ಲಿ, ಯಾಕೋಸ್ಕರ ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಈಗ ಮತ್ತೆ ಪುನಃ ಅದನ್ನೇ ಹೇಳೋಕ್ಕೆ ಹೋಗೋದಿಲ್ಲ. ನೀವು ಬೇಕಿದ್ದರೆ ಹಿಂದಿನ ವಿಡಿಯೋವನ್ನು ತೆಗೆದು ನೀವು ನೋಡ್ಬೋದು. 29 ಇದು ಎಕ್ಸಲೆಂಟ್. ಯಾಕೆ ಎಕ್ಸಲೆಂಟ್ ಆಯಿತು ಅಂತಂದರೆ, ಇದು ಎಕ್ಸಲೆಂಟ್ ಹೇಗಾಯಿತು? ಇಲ್ಲೆಲ್ಲ 38 ಬಂದರೂ ಕೂಡ ಇದು ಮೀಡಿಯಮ್ ಆಯಿತು, ಇದು ಎಕ್ಸಲೆಂಟ್ ಯಾಕಾಯಿತು ಅಂತಂದರೆ, 11ನೇ ಭಾವ ಅಂತಂದರೆ ಲಾಭ ಭಾವ, ಆಸೆಗಳ ಪೂರೈಕೆಯ ಭಾವ. ಅದಕ್ಕೆ ವ್ಯಯಭಾವದಲ್ಲಿ 24 ಬಂದಿದೆ. ವ್ಯಯಭಾವದಲ್ಲಿ 24 ಬಂದಿರೋದ್ರಿಂದ ಅದಕ್ಕಿಂತ ಹೆಚ್ಚು 29 ಇಲ್ಲಿ ಲಾಭಭಾವದಲ್ಲಿ ಬಂದಿರೋದ್ರಿಂದ ಇದು ಎಕ್ಸಲೆಂಟ್ ಅಂತ ಹೇಳಿ ಆಗುತ್ತೆ. ಉದ್ಯೋಗದಲ್ಲಿ ಮಧ್ಯಮ ಇದ್ದರೂ ಲಾಭದಲ್ಲಿ ಅಧಿಕ ಲಾಭವನ್ನು ಪಡೆದು ಅದು ಎಕ್ಸಲೆಂಟ್, ಎಲ್ಲ ಆಸೆಗಳು ಪೂರ್ಣವಾಗುತ್ತವೆ ಅಂಥೇಳಿ ನಾವು ತಿಳ್ಕೋಬೇಕು. ಇನ್ನು ಕೊನೆಯದಾಗಿ 12ನೇ ಮನೆ ಹೇಗಿದೆ ನೋಡೋಣ. 12ನೇ ಮನೆಯಲ್ಲಿ 24 ಬಿಂದುಗಳಿವೆ. ವಿದೇಶ ಪ್ರಯಾಣ ಖರ್ಚು ಎಕ್ಸಲೆಂಟ್ ಅಂತ ಬಂದಿದೆ. ವಿದೇಶ ಪ್ರಯಾಣ ಖರ್ಚು ಎಕ್ಸಲೆಂಟ್ ಅಂತಂದರೆ ಯಾವಾಗಲೂ ವಿದೇಶಕ್ಕೆ ಹೋಗ್ತಾ ಇರ್ತಾರೆ ಅಂತ ಅಲ್ಲ, ವಿದೇಶ ಪ್ರಯಾಣಕ್ಕೆ ಹೋಗುವಾಗಲೂ ಕೂಡ ಖರ್ಚನ್ನು ಯೋಚನೆ ಮಾಡ್ತಾರೆ, ಖರ್ಚನ್ನು ಆದಷ್ಟು ಕಡಿಮೆ ಮಾಡ್ತಾರೆ. ಹಾಗಾಗಿ ಇದು ಎಕ್ಸಲೆಂಟ್ ಅಂತ ಆಗುತ್ತೆ. ಬಿಂದುಗಳು ಕೂಡ ಕಡಿಮೆ ಇವೆ, ಮಧ್ಯಮ ಪ್ರಮಾಣದ ಬಿಂದುಗಳು. ಆದರೆ ಲಾಭಭಾವಕ್ಕಿಂತ ಕಡಿಮೆ ಮತ್ತು ಧನಭಾವಕ್ಕಿಂತಲೂ ಕಡಿಮೆ ಆದ ಕಾರಣ ಇದು ಎಕ್ಸಲೆಂಟ್ ಅಂತ ಹೇಳಿ ಅನ್ನಿಸ್ಕೊಳ್ಳುತ್ತೆ. ಈ ರೀತಿ ಸರ್ವಾಷ್ಟಕ ವರ್ಗವನ್ನು ನೀವು ಸರಿಯಾಗಿ ವಿಮರ್ಶೆ ಮಾಡಿದಾಗ ಒಬ್ಬ ವ್ಯಕ್ತಿಯ ನಿಜವಾದ ಬಂಡವಾಳವನ್ನು ನೀವು ಸರಿಯಾಗಿ ಊಹಿಸಿ ಹೇಳ್ಬೋದು. ಆ ಜಾತಕ ಎಷ್ಟು ತೂಕ ಇದೆ ಅನ್ನೋದನ್ನು ನೀವು ಖಂಡಿತ ಹೇಳ್ಬೋದಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.